ಶ್ರೀ ಗುರುಭ್ಯೋ ನಮಃ. ಓಂ ಬ್ರಹ್ಮಸೂತ್ರ ಕೃತೆ ತಸ್ಮೈ ವೇದವ್ಯಾಸಾಯ ವೇಧಸೆ ಜ್ಞಾನಶಕ್ತ್ಯವತಾರಾಯ ನಮೋ ಭಗವತೋ ಹರೇ. ಸರ್ವರಿಗೂ ನಮಸ್ಕಾರ. ಶ್ರೀ ಸ್ಕಾಂದ ಮಹಾಪುರಾಣದ ಕಥೆಗಳ ಸಾಲಿನಲ್ಲಿ 257ನೆಯ ಭಾಗ. ನಾರದರು ಮಹೀಸಾಗರ ಕ್ಷೇತ್ರಕ್ಕೆ ಹೋಗಿ ಅಲ್ಲಿನ ಬ್ರಾಹ್ಮಣರ ಆಚಾರ ವಿಚಾರವನ್ನು ನೋಡು ಎಂದು ಸೂರ್ಯನಿಗೆ ಹೇಳಿದುದನ್ನು ಸೂರ್ಯನು ಬಹಳ ಆಶ್ಚರ್ಯವಾಗಿ, ನಾನೇ ಹೋಗಿ ಅವರನ್ನು ನೋಡುವೆನು ಹೀಗೆಂದು ನಾರದರನ್ನು ಬೀಳ್ಕೊಟ್ಟು ಯೋಗಶಕ್ತಿಯಿಂದ ಪ್ರಜ್ವಲಿಸುವ ತೇಜಸ್ವಿಯಾದ ವೃದ್ಧ ಬ್ರಾಹ್ಮಣನ ವೇಷವನ್ನು ಧರಿಸಿ ಮಹೀಸಾಗರಕ್ಕೆ ಹೊರಟು ಬ್ರಾಹ್ಮಣರ ಸಮೀಪದಲ್ಲಿ ಕಾಣಿಸಿಕೊಂಡನು. ಅವನಿಂದ ಬೀಳ್ಕೊಟ್ಟ ನಾರದರು ಅಷ್ಟರಲ್ಲಾಗಲೇ ಅಲ್ಲಿಗೆ ತಲುಪಿದ್ದರು. ವೃದ್ಧ ಬ್ರಾಹ್ಮಣನ ವೇಷದಲ್ಲಿದ್ದ ಸೂರ್ಯನನ್ನು ನೋಡುತ್ತಲೇ ಹಾರೀತ ಮೊದಲಾದ ಬ್ರಾಹ್ಮಣರು ಬ್ರಹ್ಮಶಾಲೆಯಿಂದೆದ್ದು ಬ್ರಾಹ್ಮಣೋತ್ತಮನನ್ನು ಎದುರುಗೊಂಡು ಸ್ವಾಗತಿಸಿ ಅತೀವ ಸಂತಸದಿಂದ ನಮಸ್ಕಾರ ಮಾಡಿ, ಬ್ರಾಹ್ಮಣ ಶ್ರೇಷ್ಠನೇ, ಯಾದೃಚ್ಛಿಕವಾಗಿ ನಿನ್ನ ಆಗಮನದಿಂದ ಈ ಪ್ರದೇಶವು ಪಾವನವಾಯಿತು. ನಮಗೆಲ್ಲರಿಗೂ ಇಂದು ಮಹಾಸುದಿನವಾಗಿದೆ. ಗೃಹಸ್ಥನಲ್ಲಿ ಕೃಪೆಯುಳ್ಳವನಾಗಿ ಅವನನ್ನು ಪಾವನಗೊಳಿಸುವುದಕ್ಕಾಗಿಯೇ ನಿನ್ನಂತಹ ಶ್ರೇಷ್ಠರು ಅತಿಥಿಯ ರೂಪದಲ್ಲಿ ಪ್ರಾಪ್ತರಾಗುವುದು ನಮ್ಮ ಅಹೋಭಾಗ್ಯವೇ ಸರಿ. ನೀನು ನಮ್ಮೊಡನೆ ಇದ್ದು ದರ್ಶನದಿಂದಲೂ ಭೋಜನದಿಂದಲೂ ಸಹವಾಸದಿಂದಲೂ ನಮ್ಮ ಮನೆಗಳನ್ನು ಮನಗಳನ್ನು ಪಾವನಗೊಳಿಸು ಹೀಗೆಂದು ಬಹಳ ವಿನಯದಿಂದ ಕೇಳಿದರು. ಅತಿಥಿ ಬ್ರಾಹ್ಮಣನು, ವಿಪ್ರೋತ್ತಮರೇ, ಭೋಜನದಲ್ಲಿ ಪ್ರಾಕೃತ ಪರಮ ಎಂದು ಎರಡು ವಿಧ. ನಾನು ನಿಮ್ಮಿಂದ ಎರಡನೆಯದಾದ ಪರಮ ಭೋಜನವನ್ನು ಇಚ್ಛಿಸುವನೇ ಹೊರತು ಪ್ರಾಕೃತವನ್ನಲ್ಲ ಎಂದನು. ಅತಿಥಿಯ ಅಭಿಲಾಷೆಯನ್ನು ತಿಳಿದ ಹಾರೀತನು 8 ವರ್ಷದ ವಟುವಾದ ತನ್ನ ಮಗ ಕಮಠನನ್ನು ಕರೆದು, ಈ ಬ್ರಾಹ್ಮಣನು ಹೇಳಿದುದು ನಿನಗೆ ತಿಳಿಯಿತೆ ಹೀಗೆಂದು ಕೇಳಿದುದಕ್ಕೆ ಕಮಠನು, ತಂದೆಯೇ, ಪರಮಭೋಜನ ಎಂತಹುದೆಂಬುದನ್ನು ನಾನು ಬಲ್ಲೆನು. ಪರಮಭೋಜನದಿಂದಲೇ ಈ ಬ್ರಾಹ್ಮಣೋತ್ತಮನನ್ನು ತೃಪ್ತಿಪಡಿಸುವೆನು. ನೀವು ಚಿಂತಿಸಬೇಡಿ. ಪುತ್ರನ ಜನನದಿಂದ ತಂದೆಯು ಋಣಮುಕ್ತನಾಗುವನು ಹೀಗೆಂದು ಹೇಳುವರಲ್ಲವೇ? ಇಂದು ಈ ಅತಿಥಿಯನ್ನು ಸಂತೋಷಗೊಳಿಸಿ ಆ ವಾಕ್ಯವನ್ನು ಸತ್ಯವನ್ನಾಗಿ ಮಾಡುವೆನು. ಪ್ರಾಕೃತ ಭೋಜನವು ಲೌಕಿಕವಾದುದು, ಪರಮ ಭೋಜನ ಶ್ರೇಷ್ಠವಾದುದು. ಪ್ರಕೃತಿಯೇ ಮೊದಲಾದ 24 ತತ್ವಗಳ ಸಮೂಹದ ತೃಪ್ತಿಗೆ ಪ್ರಾಕೃತ ಭೋಜನ ಎನ್ನುವರು. ಪರಮ ಭೋಜನ ಉತ್ತಮವಾದುದೆಂದು ಹೇಳಲ್ಪಟ್ಟಿದೆ. ಆತ್ಮನಿಗೆ ಪರಮ ಎಂಬ ಹೆಸರಿದೆ. ಅವನಿಗೆ ಇದೇ ಭೋಜನವಾಗಿದೆ. ಇದರಲ್ಲಿ ಅನೇಕ ವಿಧವಾದ ಧರ್ಮಗಳನ್ನು ಕೇಳುವುದೇ ಅನ್ನ ಎನಿಸುವುದು. ಊಟ ಮಾಡುವವನು ಕ್ಷೇತ್ರಜ್ಞನಾದ ಆತ್ಮನು. ಶ್ರವಣೇಂದ್ರಿಯಗಳೇ ಕಿವಿಗಳು, ಅವನ ಬಾಯಿಯು. ಆ ಭೋಜನವನ್ನೇ ಈ ಬ್ರಾಹ್ಮಣನಿಗೆ ಖಂಡಿತವಾಗಿಯೂ ಕೊಡುವೆನು.
ವಿಪ್ರಶ್ರೇಷ್ಠನೇ, ನಿನಗೆ ಇಷ್ಟವಾದುದನ್ನು ಕೇಳು. ನಿನ್ನ ಸನ್ನಿಧಿಯಲ್ಲಿ ನಾನು ಕುಳಿತು ನನ್ನ ಶಕ್ತಿ ಇದ್ದ ಮಟ್ಟಿಗೆ ನಿನಗೆ ಸಂತೋಷವನ್ನು ಉಂಟು ಮಾಡುವೆನು, ಹೀಗೆಂದು ಹೇಳಿದನು. ಕಮಠನಾಡಿದ ಮಾತುಗಳನ್ನು ಕೇಳಿದ ಅತಿಥಿ ಬ್ರಾಹ್ಮಣನು ಮನಸ್ಸಿನಲ್ಲಿಯೇ ಕಮಠನನ್ನು ಶ್ಲಾಘಿಸುತ್ತಾ ಕೇಳಿದನು, ಜಂತುವು ಹೇಗೆ ಹುಟ್ಟುವನು, ಹೇಗೆ ಸಾಯುವನು? ಇಲ್ಲಿ ಸತ್ತು ದೇಹವು ದಹನವಾಗಿ ಭಸ್ಮವಾದಾಗ ಅದರಲ್ಲಿ ನೆಲೆಸಿದ್ದ ಜೀವನು ಎಲ್ಲಿಗೆ ಹೋಗುವನು? ಕಮಠನು ಮೊದಲು ಗುರುದೇವನಿಗೆ ನಮಸ್ಕರಿಸಿ ಬಳಿಕ ಸನಾತನ ಧರ್ಮಕ್ಕೆ ಮಣಿದು ವೇದಗಳಲ್ಲಿ ನಿರೂಪಿತವಾಗಿರುವ ಈ ವಿಷಯಗಳನ್ನು ಯಥಾಮತಿಯಾಗಿ ಹೇಳುತ್ತೇನೆ. ಪ್ರಾಣಿಯು ಭೂಮಿಯಲ್ಲಿ ಜನಿಸಲು ಪುಣ್ಯ ಪಾಪ ಮಿಶ್ರಗಳೆಂದೂ ಸಾತ್ವಿಕ ರಾಜಸ ತಾಮಸಗಳೆಂಬ ಮೂರು ವಿಧದ ಕರ್ಮಗಳು ಕಾರಣವಾಗುತ್ತವೆ ಅಷ್ಟೇ. ಪುಣ್ಯಗಳನ್ನು ಮಾಡಿದ ಸಾತ್ವಿಕ ಜೀವನು ತನ್ನ ಕರ್ಮಗಳ ಫಲದಂತೆ ಸ್ವರ್ಗವನ್ನು ಪಡೆಯುವನು. ಕಾಲಾಂತರದಲ್ಲಿ ಸ್ವರ್ಗದಿಂದ ಚ್ಯುತನಾಗಿ ಈ ಲೋಕದಲ್ಲಿ ಧನವಂತನೂ ಧರ್ಮಭೀರುವೂ ಸುಖಿಯಾಗಿಯೂ ಜನ್ಮವೆತ್ತುವನು. ಪಾಪಕರ್ಮಗಳನ್ನು ಮಾಡಿದ ತಾಮಸ ಜೀವನು ನರಕದಲ್ಲಿ ಅನೇಕ ಯಾತನೆಗಳನ್ನು ಅನುಭವಿಸಿ ತನ್ನ ಕರ್ಮಗಳ ಫಲದಂತೆ ಈ ಲೋಕದಲ್ಲಿ ಸ್ಥಾವರ ಜನ್ಮವನ್ನು ಪಡೆದು ಮಹಾತ್ಮರ ದರ್ಶನ, ಸ್ಪರ್ಶ, ಸೇವೆ, ಸಹವಾಸ ಈ ಮುಂತಾದವುಗಳಿಂದ ಬಹಳ ಕಾಲ ಕಳೆದ ನಂತರ ಉತ್ತಮ ಜನ್ಮಗಳನ್ನು ಪಡೆಯುತ್ತಾ ಕಡೆಯಲ್ಲಿ ಮನುಷ್ಯನಾಗಿ ಹುಟ್ಟಿ ಅಲ್ಲಿಯೂ ಕಷ್ಟ, ದುಃಖ, ದಾರಿದ್ರ್ಯ ಮುಂತಾದವುಗಳನ್ನು ಸಹಿಸುತ್ತಾ ಇಂದ್ರಿಯ ವೈಕಲ್ಯವನ್ನು ಹೊಂದಿ ಜನರಿಗೆ ಕಾಣುತ್ತಿರುವನು. ಇದು ಪಾಪಕರ್ಮದ ಲಕ್ಷಣ ಹಾಗೂ ಫಲವಾಗಿರುತ್ತದೆ. ಬಂಧುಗಳೇ, ಈ ಒಂದು ವಾಗ್ಝರಿಯ ಹಾಗೂ ಧರ್ಮ ಸೂಕ್ಷ್ಮದ ಮುಂದುವರಿದ ಭಾಗವನ್ನು ನಾಳೆ ಶ್ರವಣ ಮಾಡೋಣ. ಸಮಸ್ತ ಸನ್ಮಂಗಳಾನಿ ಭವಂತು. ಸರ್ವರಿಗೂ ನಮಸ್ಕಾರ.